ನಾವು ಲಾ ಮಾಡಿದ್ವಿ. ವಕೀಲರಾಗಿ ನಾವು ಸೇವೆ ಮಾಡಿ ಜನ ಸೇವೆ ಮಾಡ್ಕೊಂಡ್ಬಂದೆ. ಆಮೇಲೆ ರಾಜಕೀಯದಲ್ಲಿ ಬಂದಾಗಲೂ ಜನ ಸೇವೆ ಮಾಡ್ಕೊಂಡಿದ್ದೀನಿ. ಈಗಲೂ ಜನಗಳ ಮಧ್ಯೆ ಇದ್ದೀವಿ ನಾವು. ನಾವು ಎಲೆಕ್ಷನ್ ಬಂದಾಗ ಮಾತ್ರ ಜನಗಳ ಮುಂದೆ ಹೋಗಲ್ಲ, ದಿನಾ ಜನ ಸೇವೆ ಮಾಡ್ತೀನಿ ನಾನು. ಕಷ್ಟ ಸುಖ ಬೆಳಗ್ಗೆ ಸಂಜೆವರೆಗೂ ನಾವು ಮನೇಲಿದ್ದಾಗಲೇ ಯಾರೇ ಕಷ್ಟ ಬರಲಿ, ಒಂದು ಮದುವೆ ಬಂತ 50,000 ಕೊಡ್ತೀವಿ, ಕಷ್ಟ ಹಾಸ್ಪಿಟ್ಲ್ಗೆ ಎಲ್ಲದರಲ್ಲಿ ನಾವು ಜನಗಳ ಮಧ್ಯೆ ಇದ್ದೀವಿ. ಹಂಗಾಗಿ ನಾವು ಸತತ ಎಲ್ಲ ಚುನಾವಣೆಗಳು ಗೆದ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಇನ್ನೂ ಜನಗಳಿಗೆ ನಾನು ಇನ್ನೂ ಸೇವೆ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಬೈಕ್ ಪೆಟ್ರೋಲ್ಗೆ ಸಾಕಾಗ್ತಿರಲಿಲ್ಲ, ಊಟಕ್ಕೆ ಸಾಕಾಗ್ತಿರಲಿಲ್ಲ. ನಾನು ಇಂಗ್ಲೀಷ್ ಮೀಡಿಯಮ್ ಓದಿರೋದ್ರಿಂದ ಪಬ್ಲಿಸಿಟಿ ಚೆನ್ನಾಗಿತ್ತು, ಇಂಗ್ಲೀಷಲ್ಲೇ ಆರ್ಗ್ಯುಮೆಂಟ್ಸ್ ಮಾಡ್ತಾಯಿದ್ದೆ. ಕಕ್ಷಿದಾರಗಳು ಸಹ ಸಾಕಷ್ಟು ಜನ ಬಂದರು.
ಹ್ಮ್ ಹ್ಮ್
ಅಲ್ಲಿ ನಾನು ಕಷ್ಟ ಬೀಳ್ತಾಯಿದ್ದೆ.
ದೇವನಹಳ್ಳಿಯ ಫೇಮಸ್ ಲಾಯರ್ ಕೂಡ ಆದ್ರಿ ನೀವು.
ಅದು ಕೂಲಿ ಮಾಡಿದ್ರೆ ಜೀವನ. ಅವ್ರಿಗೆ ನಾನೇನು ಮಾಡ್ತಾಯಿದ್ದೆ, ಫೀಸ್ ತೊಗೊತಾ ಇರಲಿಲ್ಲ. ಬಡವರಿಗೆ ನಾನು ಸಾಕಷ್ಟು ಜನ ಬೆಂಬಲ ಇತ್ತು. ಯಾಕೆ ಸರ್ ನೀವು ರಾಜಕೀಯಕ್ಕೆ ಪ್ರವೇಶ ಮಾಡಬಾರ್ದು, ಯಾರ ಹತ್ರ 1 ರೂಪಾಯಿ ತೊಗೊತಾ ಇರಲಿಲ್ಲ.
ಹ್ಮ್ ಹ್ಮ್
ನಾನು ಅವ್ರಿಗೆ ಫ್ರೀಯಾಗಿ ಮಾಡಿಕೊಟ್ಬಿಡ್ತಾ ಇದ್ದೆ. 5 ಬಾರಿನೂ ನಾನು ಎಲೆಕ್ಷನು ಎಲ್ಲ ಸರಿ ಗೆದ್ದಿದ್ದೀನಿ ನಾನು.
ಸತತ ಗೆಲುವು ನಿಮ್ಮನ್ನ ಜನಸೇವೆಯತ್ತ ಕೊಂಡೊಯ್ಯುವಂತಹ ನಿಟ್ಟಿನಲ್ಲಿ ತುಂಬಾ ಸ್ಫೂರ್ತಿದಾಯಕವಾಗಿದೆ.
ಹಾಂ, ಎಂದು ಎಸ್, ನಾವು ಜಿಲ್ಲಾ ಪಂಚಾಯತ್ ಬಂದ ಮೇಲೆ ಒಂದು 40 ಓವರ್ ಟ್ಯಾಂಕ್ ಕಟ್ಸ್ಕೊಟ್ಟೆ. ಮನೆ ಮನೆಗೆ ನೀರು ಕೊಡೋಂಥ ಕಾರ್ಯಕ್ರಮ ಈಗೇನು ಪ್ರಚಾರ ನೀವು ನೋಡ್ತಾ ಇದ್ದೀರೋ, ಇದು ನಾನು 20 ವರ್ಷದ ಹಿಂದೆನೆ ಗ್ರಾಮಗಳಿಗೂ ಸಣ್ಣ ಗ್ರಾಮ ಇದ್ರು ಸಹ ಓವರ್ ಟ್ಯಾಂಕ್ ಕಟ್ಟಿಸಿ ಮನೆ ಮನೆಗೆ ನೀರು ಕೊಟ್ಟಿರ್ತಕ್ಕಂಥ ಅದು ಒಂದೇ ಗುರಿ, ಜನ ನೀರಿಗೂ ಬೀದಿಗೆ ಬರಬಾರ್ದು. ಇದು ನಾನು ನನ್ನ ಜಿಲ್ಲಾ ಪಂಚಾಯತಿ ಆಗ ನಾನು ಎಲ್ಲ ಬಡವರಿಗೆ ನಮ್ಮ ಮನೆಯಲ್ಲೇ ಕೂತ್ಕೊಂಡು ಸಿಸ್ಟಮ್ ಇಕ್ಕಿ ಸುಮಾರು ಒಂದು 1800 ಅರ್ಜಿಗಳನ್ನು ನಾನೇ ಅವ್ರಿಗೆಲ್ಲ ಉಚಿತವಾಗಿ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಕೆಲವರು ನಮ್ಮ
ಒಟ್ನಲ್ಲಿ ನಿಮ್ಮ ಕ್ಷೇತ್ರದ ಜನತೆಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು.
ಪಂಚ ಗ್ಯಾರಂಟಿ ಕಾರ್ಯಕ್ರಮ ಬಂದಾಗ ನಾವು ಮನೆ ಮನೆಗೆ ಹೋಗಿ ಆ ಗ್ಯಾರಂಟಿ ಕಾರ್ಡನ್ನು ಕೊಟ್ಟು ನಂಬರ್ ತಗೊಂಡು ಈ ಗ್ಯಾರಂಟಿ ನಾವು ಕೊಡ್ತೀವಿ, ಸರ್ಕಾರ ಕೊಡದೆ ಹೋಗಿದ್ರೆ ನಮ್ಮೂರಿಗೆ ನಾನೇ ಕೊಡ್ತೀನಿ.
ಹ್ಮ್ ಹ್ಮ್ ಚಿಕ್ಕ ವಯಸ್ಸಲ್ಲೇ ನಿಮ್ಮ ಕನಸು ವಕೀಲ ವೃತ್ತಿ. ಹ್ಮ್ ಹ್ಮ್.
ಟೈಮ್ ಟೇಬಲ್ ಮಾಡಿಕೊಂಡು ಯಾವ TV ನೋಡ್ತಾ ಇರಲಿಲ್ಲ, ನಮ್ಮ ಸ್ನೇಹಿತರು ಸಂಪರ್ಕ ಮಾಡೋಂಗಿಲ್ಲ, ನನಗೆ ಶೇವಿಂಗ್ ಮಾಡ್ತಾ ಇರಲಿಲ್ಲ. ನಮ್ಮ ತೋಟದಲ್ಲಿ ಮರದ ಕೆಳಗಡೆ ಕೂತ್ಕೊಂಡು ಒಬ್ಬನೇ ಕೂತ್ಕೊಂಡು ಓದ್ತಾ ಇದ್ದೆ.